Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತ ಮತ್ತು ಪಾಕಿಸ್ತಾನ ಸಂಘರ್ಷದಲ್ಲಿ ಗೆಲುವು ಯಾರಿಗೆ, ಯಾರಿಗೆ ಎಷ್ಟು ನಷ್ಟ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. pahalgam ಪ್ರತೀಕಾರಕ್ಕೆ ಭಾರತೀಯ ಸೇನೆ ಪಾಕಿಸ್ತಾನದ ಉಗ್ರರ ವಿರುದ್ಧ operation sindoor ಕಾರ್ಯಾಚರಣೆ ನಡೆಸಿದೆ. ಭಾರತ ಪಾಕ್ ನಡುವಿನ ಸಂಘರ್ಷದಲ್ಲಿ ಗೆದ್ದಿದ್ದು ಯಾರು? ಈ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಯಾಗ್ತಿದೆ. ಅಂತಾರಾಷ್ಟ್ರೀಯ ರಕ್ಷಣಾ ತಜ್ಞರು ಭಾರತವೇ ಸ್ಪಷ್ಟವಾದ ಗೆಲುವು ಸಾಧಿಸಿದೆ ಅನ್ನೋ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಆಸ್ಟ್ರೇಲಿಯಾದ ಮಿಲಿಟರಿ ಇತಿಹಾಸಕಾರ, ಏವಿಯೇಷನ್ ತಜ್ಞ ಟಾಮ್ ಕೂಪರ್ ಅವರು ಭಾರತದ ದಾಳಿಯಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಪಾಕಿಸ್ತಾನ ವಿಫಲವಾಗಿದೆ. ಭಾರತೀಯ ವೈಮಾನಿಕ ದಾಳಿಯಿಂದ ಪಾಕಿಸ್ತಾನಕ್ಕೆ ಹಿನ್ನಡೆಯ ಮೇಲೆ ಹಿನ್ನಡೆಯಾಗಿದೆ. ಇದು ಭಾರತಕ್ಕೆ ಕ್ಲಿಯರ್ ಕಟ್ ಗೆಲುವು ಎಂದಿದ್ದಾರೆ. ಭಾರತದ ಏರ್ಫೋರ್ಸ್ ಪಾಕಿಸ್ತಾನದ ನ್ಯೂಕ್ಲಿಯರ್ ಸಂಗ್ರಹಗಾರಗಳ ಮೇಲೆ ದಾಳಿ ಮಾಡಿದಾಗ ಪಾಕಿಸ್ತಾನ ಡಿಫೆನ್ಸ್ಲೆಸ್ ಆಗಿತ್ತು. ಪಾಕಿಸ್ತಾನ ಸಂಪೂರ್ಣವಾಗಿ ಭಾರತದ ದಾಳಿಯಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ವಿಫಲವಾಗಿತ್ತು. ಈ ಸಂಘರ್ಷದಲ್ಲಿ ಭಾರತಕ್ಕೆ ಯಾವುದೇ ಹಿನ್ನಡೆಯಾಗಿಲ್ಲ. ಪಾಕಿಸ್ತಾನಕ್ಕೆ ಭಾರತದ ವಿರುದ್ಧ ಏನನ್ನೂ ಮಾಡಲಾಗಿಲ್ಲ ಅಂತ ಟಾಮ್ ಕೂಪರ್ ಹೇಳಿದ್ದಾರೆ. ಭಾರತ ಪಾಕ್ ಎರಡು ದೇಶಗಳು ಗೆಲುವು ನಮ್ಮದೇ ಅಂತ ಇರೋ ಹೊತ್ತಿನಲ್ಲಿ ಅಂತಾರಾಷ್ಟ್ರೀಯ ತಜ್ಞರಿಂದ ಭಾರತಕ್ಕೆ ಗೆಲುವು ಅನ್ನೋ ಅಭಿಪ್ರಾಯ ವ್ಯಕ್ತವಾಗಿದೆ. ಇಬ್ಬರು ಗೆಲುವಿನ ಬಗ್ಗೆ ಪ್ರತಿಪಾದನೆ ಮಾಡಿದಾಗ ಭಾರತದ್ದೇ ಗೆಲುವು ಅಂತ ಥರ್ಡ್ ಅಂಪೈರ್ ರೀತಿ ಟಾಮ್ ಕೂಪರ್ ತೀರ್ಪನ್ನ ನೀಡಿದ್ದಾರೆ. ಅಮೆರಿಕದ ನ್ಯೂಯಾರ್ಕ್ ಟೈಮ್ಸ್ ಪ್ರಕಾರ ಭಾರತವೇ ಪಾಕ್ ವಿರುದ್ಧ ಸ್ಪಷ್ಟ ಮೇಲುಗೈ ಸಾಧಿಸಿದೆ. ವಾಷಿಂಗ್ಟನ್ ಪೋಸ್ಟ್ ಪ್ರಕಾರ ಭಾರತವು ಪಾಕಿಸ್ತಾನದ 6 ಏರ್ಫೀಲ್ಡ್ ರನ್ವೇಗೆ ಡ್ಯಾಮೇಜ್ ಮಾಡಿದೆ. ದಶಕಗಳಲ್ಲೇ ಭಾರತವು ಪಾಕಿಸ್ತಾನದ ಮೇಲೆ ಮಹತ್ವದ ದಾಳಿ ನಡೆಸಿದೆ ಎಂದಿದೆ. ಈ ಬಗ್ಗೆ ವಾಷಿಂಗ್ಟನ್ ಪೋಸ್ಟ್ 24ಕ್ಕೂ ಹೆಚ್ಚು ಸ್ಯಾಟಲೈಟ್ ಫೋಟೋಗಳನ್ನು ವಿಶ್ಲೇಷಣೆ ಮಾಡಿದೆ. ಇದರ ಪ್ರಕಾರ ಪಾಕಿಸ್ತಾನದ 3 ಹ್ಯಾಂಗರ್, 2 ರನ್ವೇ ಬಿಲ್ಡಿಂಗ್ಗಳಿಗೆ ಭಾರಿ ಡ್ಯಾಮೇಜ್ ಆಗಿದೆ. ಪಾಕಿಸ್ತಾನದ 100 ಕಿಲೋಮೀಟರ್ ಒಳಗೂ ಭಾರತದ ಏರ್ಫೋರ್ಸ್ ದಾಳಿ ನಡೆಸಿದೆ. ಲಂಡನ್ನ ಕಿಂಗ್ಸ್ ಕಾಲೇಜ್ನ ಇಂಟರ್ನ್ಯಾಷನಲ್ ಸೀನಿಯರ್ ಪ್ರೊಫೆಸರ್ ಪ್ರಕಾರ 1971ರ ಯುದ್ಧದ ನಂತರ ಭಾರತ ದೊಡ್ಡ ದಾಳಿಯನ್ನ ನಡೆಸಿದೆ. ಭಾರತವು ಪಾಕಿಸ್ತಾನದ ದಾಳಿ ರಕ್ಷಣಾತ್ಮಕ ವಾಯು ಸಾಮರ್ಥ್ಯವನ್ನ ಡಿಗ್ರೇಡ್ ಮಾಡಿದೆ. ರಾವಲ್ಪಿಂಡಿ ಬಳಿ ಇರೋ ನೂರ್ಖಾನ್ ಏರ್ ಬೇಸ್ನಲ್ಲಿ 2 ಮೊಬೈಲ್ ಕಂಟ್ರೋಲ್ ಸೆಂಟರ್ ನಾಶವಾಗಿವೆ. ಬೋಲಾರಿ ಏರ್ಬೇಸ್ನಲ್ಲಿ 60 ಅಡಿ ಅಗಲದ ಗುಂಡಿ ಮಿಸೈಲ್ ದಾಳಿಯಿಂದಲೇ ಬಿದ್ದಿದೆ ಎಂದು ವಾಷಿಂಗ್ಟನ್ ಪೋಸ್ಟ್ನಲ್ಲಿ ವರದಿಯಾಗಿದೆ. ಅಮೆರಿಕದ ಪೆಂಟಗನ್ ಮಾಜಿ ಅಧಿಕಾರಿ ಮೈಕಲ್ ರುಬಿನ್ ಅವರು ಭಾರತವು ಟೆರರ್ ಮೂಲ ಸೌಕರ್ಯಗಳ ಮೇಲೆ ನಿಖರ ದಾಳಿ ನಡೆಸಿದೆ. ಪಾಕಿಸ್ತಾನ ಎರಡು ಕಾಲುಗಳ ಮಧ್ಯೆ ಬಾಲ ಬಿಟ್ಕೊಂಡು ಬೆದರಿದ ನಾಯಿ ರೀತಿ ಓಡಿ ಹೋಗಿದೆ.
ಪಾಕಿಸ್ತಾನಕ್ಕೆ ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗಿಲ್ಲ. ಬಹಳ ಕೆಟ್ಟದ್ದಾಗಿ ಪಾಕಿಸ್ತಾನ ಸೋತಿದೆ. ಭಾರತ ಮಿಲಿಟರಿ ರಾಜತಾಂತ್ರಿಕವಾಗಿ ಗೆಲುವನ್ನ ಸಾಧಿಸಿದೆ. ಈಗ ಪಾಕಿಸ್ತಾನ ಟೆರರಿಸ್ಟ್ ಪ್ರಯೋಜನೆಗೆ ಏನ್ ಮಾಡುತ್ತೆ ಅನ್ನೋ ಕುತೂಹಲ ಇದೆ ಎಂದಿದ್ದಾರೆ. ಭಾರತದ ಏರ್ ಸ್ಟ್ರೈಕ್ನಿಂದ ಪಾಕಿಸ್ತಾನಕ್ಕೆ ಆದ ನಷ್ಟ ಬರೋಬ್ಬರಿ $1 ಬಿಲಿಯನ್. ಭಾರತದ ರೂಪಾಯಿ ಲೆಕ್ಕದಲ್ಲಿ ಹೇಳೋದಾದ್ರೆ 8,500 ಕೋಟಿ ರೂಪಾಯಿ ಹೆಚ್ಚು ನಷ್ಟವಾಗಿದೆ. ಇದು ಪಾಕಿಸ್ತಾನದ ಮಿಲಿಟರಿ ಅಕೌಂಟೆಂಟ್ ಹಾಕಿರೋ ನಷ್ಟದ ಅಂದಾಜು. ಮಿಲಿಟರಿ ಮೂಲಸೌಕರ್ಯಕ್ಕೆ ಭಾರತದ ಏರ್ ಸ್ಟ್ರೈಕ್ನಿಂದ ಬರೋಬ್ಬರಿ $1 ಬಿಲಿಯನ್ ನಷ್ಟವಾಗಿದೆ. ಇದುವರೆಗೂ ಪಾಕಿಸ್ತಾನದ ಸೇನೆಯು ಕಡಿಮೆ ವೆಚ್ಚದಲ್ಲಿ ಭಯೋತ್ಪಾದನೆ ಮೂಲಕ ಭಾರತಕ್ಕೆ ನಷ್ಟ ಮಾಡ್ತಿದ್ರು. ಈಗ 1971ರ ಬಳಿಕ ಭಾರತದ ಸೇನೆ ಹಾಗೂ ಏರ್ಫೋರ್ಸ್ ಪಾಕಿಸ್ತಾನಕ್ಕೆ ಒಂದೇ ವಾರದಲ್ಲೇ ಅತಿ ಹೆಚ್ಚು ನಷ್ಟ ಉಂಟು ಮಾಡಿದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.